Hi friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಗೆಳತಿ ರಾಜೇಶ್ವರಿ. ಎಲ್ಲರಿಗೂ ನಮಸ್ಕಾರ. I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರ ಅಂತ ತಿಳ್ಕೊಂಡು ನಾವು ಕೂಡ ಅಷ್ಟೇ ಚೆನ್ನಾಗಿದ್ದೀವಿ ಸ್ನೇಹಿತರೆ. ಇವತ್ತೊಂದು ಹೊಸ ಒಂದು ವಿಡಿಯೋನ ತೊಗೊಂಡು ಬಂದಿದ್ದೀನಿ. ಆಲ್ಮೋಸ್ಟ್ ಎಲ್ಲರಿಗೂ ಇದು, ಅಂದರೆ ಎಲ್ಲರಿಗೂ ಅಂತ ಅಲ್ಲ, ಯೂಟ್ಯೂಬರ್ಸ್ ಯಾರೆಲ್ಲ ಇದ್ದೀರಿ ಅಲ್ವಾ, ಅವರಿಗೆಲ್ಲ ಖಂಡಿತವಾಗಿ ಇದೊಂದು ಯೂಸ್ಫುಲ್ ಆಗುವಂಥ ಒಂದು ವಿಡಿಯೋನ, ಒಂದು ವಿಷಯನ ತೊಗೊಂಡು ಬಂದಿದ್ದೀನಿ ಸ್ನೇಹಿತರೆ. ಆಲ್ಮೋಸ್ಟ್ ನನ್ನ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಿ, ಅದರಲ್ಲಿ ಯೂಟ್ಯೂಬರ್ಸ್ ನಂತರ ಯಾರೆಲ್ಲ ಯೂಟ್ಯೂಬರ್ಸ್ ಇದ್ದರೆ ಅವರಿಗೆ ಇದು ಖಂಡಿತವಾಗ್ಲೂ ಒಂದು ಒಳ್ಳೆಯ ಒಂದು ವಿಡಿಯೋ ಆಗಿರುತ್ತೆ. ನೀವು ಇದನ್ನು ನೋಡಿದ ಮೇಲೆ ನೀವು ನಿಮ್ಮ ಒಂದು ಫ್ರೆಂಡ್ ಜೊತೆ ಈ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಯಾಕಂದರೆ ಈ ಒಂದು ಯೂಟ್ಯೂಬ್ ವಿಡಿಯೋದಲ್ಲಿ ನಾವು ನೀವೆಲ್ಲ ತುಂಬ ಜನ ಯೂಟ್ಯೂಬ್ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀವಿ. ಹಾಗೆ ಯೂಟ್ಯೂಬರ್ಸಿಗೆ ಸ್ವಲ್ಪ ದಿನ ಆಗ್ತಿದ್ದಂಗೆ ಸಾಕು, ಅಪ್ಡೇಟ್ಗಳು ಬರ್ತಾನೆ ಇದೆ, ಹೊಸ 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 ಒಂದು ಅಪ್ಡೇಟ್ಸ್ ಬರ್ತಾನೆ ಇದೆ. ಈಗೊಂದು 4-5 ದಿವಸದ ಹಿಂದೆ ಒಂದು ಹೊಸ ಅಪ್ಡೇಟ್ ಬಂದಿದೆ. ಅದೇನು, ಅದನ್ನು ಯಾವ ರೀತಿ ಮಾಡೋದು ಅಂತ ಕೂಡ ನಾನು ನಿಮ್ಮ ಜೊತೆ ಹೇಳ್ಕೊಡ್ತೀನಿ. ಖಂಡಿತವಾಗಿಯೂ ಈ ಮೆಸೇಜ್ ತುಂಬಾ ಇಂಪಾರ್ಟೆಂಟು. ಯಾಕಂದರೆ ನಾನು ಕೂಡ ಸುಮಾರು ದಿನದಿಂದ, ಈಗ ಒಂದು 2-3 ದಿನದಿಂದ ಈ ಥರದ ವಿಡಿಯೋಗಳನ್ನ ನೋಡ್ತಾನೆ ಇದ್ದೀನಿ. ಅದೇ ರೀತಿ ನಾನು ಕೂಡ ಮಾಡಿದಂಥ ಎಷ್ಟು ವಿಡಿಯೋಗಳಿದಾವಲ್ವ, ಅವೆಲ್ಲ ವಿಡಿಯೋಗಳು ಕೂಡ ಈ ಒಂದು ವಿಷಯನ ನಾ ಇವಾಗ ಏನು ಹೇಳಬೇಕಂತಿದ್ದೀನಿ, ಆಲ್ರೆಡಿ ಅದನ್ನು ನಾನು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಅದು ಏನು, ಹಾಗಾದರೆ ಯಾವ ರೀತಿ ಅದನ್ನು ಮಾಡೋದು, ಎದ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ, ಯಾವ ಒಂದು ಹೊಸ ಅಪ್ಡೇಟ್ ಬಂದಿದೆ ಯೂಟ್ಯೂಬಲ್ಲಿ ಅಂತ ನೋಡ್ಕೊಂಡು ಬರೋಣ ಸ್ನೇಹಿತರೆ. ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅನ್ಕೊತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯೂಟ್ಯೂಬ್ ಚಾನಲ್ನ, ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಹಾಗೆ ಖಂಡಿತವಾಗಿ ಈ ವಿಡಿಯೋ ಇಷ್ಟ ಆಗಿದ್ದರೆ, ತುಂಬ ಜನ ಯೂಟ್ಯೂಬರ್ಸ್ಗೆ ಕೆಲವೊಂದಿಷ್ಟು ಮಾಹಿತಿಗಳು ಗೊತ್ತಿರೋದಿಲ್ಲ, ಅಪ್ಡೇಟ್ಗಳು ಗೊತ್ತಿರೋದಿಲ್ಲ. ಹಾಗಾಗಿ ತಾವು ಈ ಉಪಯುಕ್ತವಾದ ಒಂದು ವಿಡಿಯೋನ ನೋಡಿದ ಮೇಲೆ ತಮ್ಮ ಒಬ್ಬ ಫ್ರೆಂಡ್ಸಿಗೆ, ತಮ್ಮ ಒಂದು ಯಾರೆಲ್ಲ ಯೂಟ್ಯೂಬರ್ಸ್ ಇದ್ದಾರೆ ಅವರಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ, ಸರಿ ಹಾಗಾದರೆ ನೋಡೋಣ ಯಾವ ಥರದ ಒಂದು ಯೂಟ್ಯೂಬ್ದಲ್ಲಿ ಅಪ್ಡೇಟ್ ಬಂದಿದೆ ಅಂತ ನೋಡ್ಕೊಂಡು ಬರೋಣ ಸ್ನೇಹಿತರೆ. ನೋಡ್ತಾ ಇದ್ದಿರಲ್ವ ಸ್ನೇಹಿತರೆ, ಇವು ನಾ ಮಾಡಿರ್ತಕ್ಕಂಥ ವಿಡಿಯೋಗಳು. ನಾನು ಇವಾಗ ಇದರಲ್ಲಿ ಯಾವುದಾದ್ರೂ ಒಂದು ವಿಡಿಯೋನ ತೊಗೋತಾ ಇದ್ದೀನಿ. ಇವಾಗ ಇಲ್ಲಿ ಫಸ್ಟ್ ಇದು ನಾನೇ ಮಾಡಿದ ವಿಡಿಯೋ, ಇದು ನಾನೇ ಮಾತಾಡಿದ್ದು, ಜೊತೆಗೆ ನಾನೇ ಇರುವಂಥ ಒಂದು ವಿಡಿಯೋ. ಇದರಲ್ಲಿ ಬೇರೆ ಯಾರ್ದು ಧ್ವನಿ ಆಗಿರ್ಬೋದು, ಬೇರೆಯವರ ಫೇಸ್ ಆಗಿರ್ಬೋದು, ಬೇರೆಯವ್ರದ್ದು ಯಾವುದನ್ನು ನಾನು ಬಳಸಿಲ್ಲ. ಹಾಗಾಗಿ ನಾ ಮಾಡ್ತಕ್ಕಂಥ ವಿಡಿಯೋದಲ್ಲಿ ಇಲ್ಲಿ 3 ಡಾಟ್ಸ್ ಏನು ಕಾಣ್ತಾ ಇದೆಯಲ್ಲ, ಇದ್ರ ಮೇಲೆ ಜಸ್ಟ್ ಒಂದು ಕ್ಲಿಕ್ ಮಾಡ್ಕೊಂಬಿಡಿ. ಆಮೇಲೆ ನೋಡಿ, Edit advance setting in the studio ಅಂತದಲ್ಲ, ಸೆಟ್ಟಿಂಗ್ ಇನ್ ಸ್ಟುಡಿಯೋ ಅಂತದಲ್ಲ, ಇದ್ರ ಮೇಲೆ ಒಂದು ಕ್ಲಿಕ್ ಮಾಡಿಕೊಂಡು ಇವಾಗಿದು ಓಪನ್ ಆಗ್ತದೆ. ನೋಡಿ, ಇಲ್ಲಿ ಅಲ್ಟರ್ಡ್ ಕಂಟೆಂಟ್ ಅಂತ ಬಂದಿದೆ. ಇವಾಗ ಜಸ್ಟ್ ಇದ್ರ ಮೇಲೆ ಒಂದು ಕ್ಲಿಕ್ ಮಾಡುವ. ಇಲ್ಲಿ ಒಂದು ಅವರು ಮೆಸೇಜ್ ಕೊಟ್ಟಿದ್ದಾರೆ, ಅಂದ್ರೆ ಅಲ್ಟರ್ಡ್ ಕಂಟೆಂಟ್ ನಾವು ಯಾವ ರೀತಿ do any of the following describe your content, ಅಂದ್ರೆ ನಾವು ಯಾವ ಥರದ್ದನ್ನು ಬಳಸಿ ಏನೂ ಮಾಡಿಲ್ಲ, ಯಾವುದು.
ಇಮೇಜ್ ತೊಗೊಂಡಿಲ್ಲ, ನಾವು ಯಾವುದನ್ನು ತೊಗೊಂಡಿಲ್ಲಪ್ಪ, ನಮ್ಮದೇ ಸ್ವಂತಿಕೆಯಲ್ಲಿ ಬಳಸಿದ್ದೀವಿ ಅಂದರೆ ನೋ ಅನ್ನಬೇಕು. ಇಲ್ಲ ಬೇರೆಯವರ ಒಂದು ಫೇಸನ್ನು ತೊಗೊಂಡು ಅಥವಾ ಬೇರೆಯವರ ಒಂದು ಮ್ಯೂಸಿಕ್ಕನ್ನು ತೊಗೊಂಡು ಬೇರೆಯವರ ಒಂದು ಹೊಸ ಕ್ರಿಯೇಟಿವಿಟಿ ಏನಾದರೂ ನಾವು ಮಾಡಿಕೊಂಡು ನಾವು ಇನ್ನೂ ಅಲ್ಟರ್ಡ್ ಅಂದ್ರೆ ಹೆಚ್ಚಿನದಾಗಿ ಮೇಕಪ್ಪನ್ನು ಬಳಸಿ ಏನೆಲ್ಲ ಮಾಡ್ತೀವಲ್ವ, ಆವಾಗ ಇಲ್ಲಿ ಎಸ್ ಅನ್ಬೇಕಾಗತ್ತೆ. ನಾನಿಲ್ಲಿ ಏನೂ ಮಾಡಿಲ್ಲ ಅನ್ನೋ ಕಾರಣಕ್ಕೆ ನಾನಿಲ್ಲಿ ಏನು ಮಾಡ್ತೀನಿ, ನೋ ಅಂತ ಓಕೆ. ನೋ ಅಂದಮೇಲೆ ಜಸ್ಟ್ ಮತ್ತೆ ಇಲ್ಲಿ ಏರೋ ಮಾರ್ಕ್ ಇದೆಯಲ್ಲ, ಏರೋ ಮಾರ್ಕಿಗೆ ಒಂದು ಟಿಕ್ ಹಾಕ್ಕೊಂಡ್ಬಿಟ್ರೆ ನೋಡಿ ಆಲ್ರೆಡಿ ಇಲ್ಲಿ ಸೇವ್ ಅಂತ ಅದು ಬ್ರೈಟಾಗಿ ನಿಮಗೆ ನೇಮ್ ಕಾಣುತ್ತೆ. ಸೇವ್ ಅಂತ ಏನು ಬಂತಲ್ವ, ಜಸ್ಟ್ ಅದ್ರ ಮೇಲೆ ಒಂದು ಕ್ಲಿಕ್ ಮಾಡ್ಕೊಂಡ್ಬಿಡೋಣ. ಅದು ಓಕೆ, ನಮ್ದು ಇವಾಗ ವಿಡಿಯೋ ಸೇವ್ ಆಯಿತು. ಅಂದರೆ ಈ ರೀತಿ ವಿಡಿಯೋ ಸೇವ್ ಆದಾಗ ಅದೇನಾಗುತ್ತೆ ಸ್ನೇಹಿತರೆ, ಮೊನಟೈಸೇಷನ್ ಏನು ಅಡ್ವರ್ಟೈಸ್ಮೆಂಟ್ ಬರ್ತಿರ್ತಾವಲ್ವ, ಖಂಡಿತವಾಗ್ಲೂ ನಮಗದು ಬರೋದನ್ನು ಸ್ಟಾಪ್ ಆಗೋದಿಲ್ಲ. ಮತ್ತು ನೆಕ್ಸ್ಟ್ ಮತ್ತೊಂದು ವಿಡಿಯೋ ಮಾಡ್ಕೋಬೇಕು ಅಂದರೆ ಇದು ನಾನು ಮಾಡಿರ್ತಕ್ಕಂಥ ವಿಡಿಯೋ. ಪ್ರತಿಯೊಂದು ವಿಡಿಯೋ ನಾನಿಲ್ಲಿ 950ರ ಮೇಲೆ ಫಸ್ಟು ವಿಡಿಯೋ ಮಾಡಿದ್ದೀನಿ ಸ್ನೇಹಿತರೆ. ಅದರಲ್ಲಿ ಪ್ರತಿಯೊಂದನ್ನು ನಾನೇ ಧ್ವನಿ ಕೊಟ್ಟಿರೋದಾಗಿರ್ಬೋದು, ಸ್ವತಃ ನಾನೇ ಅಡುಗೆ ಮಾಡಿರೋದು, ಸ್ವತಃ ನಾನೇ ಮಾತಾಡಿರೋದು, ಪ್ರತಿಯೊಂದು ನಾವೇ ಮಾಡಿರ್ತೀವಲ್ವ ಮನೆಯಲ್ಲಿ, ನಾವೇ ಮಾಡಿರ್ತವ ಪ್ರತಿಯೊಂದಕ್ಕೂ ನೋ ಅಂತಲೇ ಹಾಕಬೇಕಾಗತ್ತೆ. ನಾವು ಬೇರೆಯವ್ರ ಧ್ವನಿ ಕೊಡೋದು, ಬೇರೆಯವ್ರ ಧ್ವನಿ ತೊಗೊಳ್ಳೋದು, ಬೇರೆಯವ್ರದ್ದು ಒಂದು ಡ್ರೆಸ್ ಕಲೆಕ್ಷನ್ ಹಾಕಿರ್ಬೋದು, ಬೇರೆಯವ್ರದ್ದು ಒಂದು ಇಮೇಜಿನ್ ಬೇರೆ ಬೇರೆ ಟೈಪ್. ಇವಾಗ ಹೊಸ ಒಂದು ಯೂನಿಕ್ ಯಾವುದಾದ್ರು ಒಂದು ಮ್ಯೂಸಿಕ್ 3D film ನೋಡಿದಾಗ ಕೆಲವೊಂದಿಷ್ಟು ವಿಡಿಯೋಗಳು ಇರ್ತಾವೆ, 3D film ಥರನೇ ಕಾಣಿಸ್ತಾ ಇರ್ತವೆ. ಅಂದರೆ ಅಲ್ಲಿ ಬೇರೆ ಬೇರೆ ಥರದ ಒಂದು ಆ್ಯಪ್ಗಳನ್ನ ಯೂಸ್ ಮಾಡಿ ಮಾಡ್ಕೊಂಡಿರ್ತಾರಲ್ಲ, ಅವರ ಅಲ್ಲಿ ಎಸ್ ಅನ್ಬೇಕಾಗತ್ತೆ. ಇಲ್ಲಿ ನಾನೇ ಮಾಡ್ತಕ್ಕಂಥ ಪ್ರತಿಯೊಂದು ನಾವೇ ಮಾಡಿರ್ಬೇಕಾದ್ರೆ ಸೇಮ್ ಅದೇ ಸೇಮ್ ಮತ್ತು ಎಡಿಟ್ ಅಡ್ವಾನ್ಸ್ ಸೆಟ್ಟಿಂಗ್ ಇನ್ ಸ್ಟುಡಿಯೋಕ್ಕೆ ಹೋಗೋದು, ನೋಡ್ತಾ ಇದ್ದೀರಲ್ವ, ಸೇಮ್ ಮತ್ತು ಅಲ್ಟರ್ಡ್ ಕಂಟೆಂಟ್ ಹೋಗೋದು. ಇಲ್ಲಿ ಏನೂ ಇಲ್ಲಪ್ಪ ಅಂದರೆ ನೋ, ಮತ್ತು ಸೇಮ್ ಏರೋ ಮಾರ್ಕ್, ಮತ್ತು ಸೇವ್. ತುಂಬಾ ಸಿಂಪಲ್. ಇಷ್ಟಾದರೆ ನಮ್ಮ ವಿಡಿಯೋ ರೆಡಿ ಆಯಿತು ಸ್ನೇಹಿತರೆ. ನೋಡ್ಕೊಂಡು ಬಂದರಲ್ಲ ಸ್ನೇಹಿತರೆ, ತುಂಬಾ ಸಿಂಪಲ್ಲು. ಈ ವಿಡಿಯೋಗಳನ್ನ ನಾವೇ ಖುದ್ದಾಗಿ ಮಾಡಿದ್ವಿ, ನಾವೇ ಖುದ್ದಾಗಿ ಮಾತಾಡಿದ್ವಿ. ಬೇರೆ ಯಾವುದೇ ರೀತಿ ಇವಾಗ ತುಂಬಾ ಇವಾಗ ಒಬ್ಬ ವ್ಯಕ್ತಿ ಹೋಗ್ತಾ ಇರ್ತಾನಂದರೆ ಬಾಡಿ ಮಾತ್ರ ನಮ್ಮದಿರುತ್ತೆ, ಫೇಸನ್ನು ಮತ್ತೊಬ್ಬ ಯಾರ್ದೋ ಒಬ್ಬರದು ಜಾಯಿಂಟ್ ಮಾಡಿ ಮಾಡಿರ್ತಾರೆ. ಅಥವಾ ಬೇರೆ ಯಾವುದೇ ಥರದ್ದು ಹಿಂದೆ ಬ್ಯಾಕ್ಗ್ರೌಂಡ್ ತುಂಬಾ ಡಿಫ್ರೆಂಟ್, ನಾವು ಇಲ್ಲೇ ಇದ್ದರೂ ಕೂಡ ಎಲ್ಲೇ ಇದ್ದೀವಿ ಅನ್ನೋ ಥರ ಒಂದು ಡಿಫ್ರೆಂಟಾಗಿ ತೋರಿಸ್ತಾ ಇರ್ತಾರೆ. ಆ ಥರದ್ದುಗಳ ವಿಡಿಯೋಗಳು ಇದ್ದಾಗ ನಾವಲ್ಲಿ ಎಸ್ ಅನ್ಬೇಕಾಗತ್ತೆ. ಅಂದರೆ ನಾವು ಮಾಡಿಲ್ಲ, ಬೇರೆಯವ್ರದ್ದು ಒಂದು ಕ್ರಿಯೇಟಿವಿಟಿನ ತೊಗೊಂಡು ನಾವಲ್ಲಿ ಅದನ್ನು ಯೂಸ್ ಮಾಡಿಕೊಂಡು ವಿಡಿಯೋನ ಎಡಿಟ್ ಮಾಡಿ ಬಿಡ್ತಾ ಇದ್ವಿ ನಮ್ಮ ಒಂದು ಯೂಟ್ಯೂಬ್ ಚಾನಲಿಗೆ ಅಂದ್ರೆ ನಾವಲ್ಲಿ ಎಸ್ ಅಂತ ಕೊಡಬೇಕಾಗತ್ತೆ. ಇಲ್ಲ ಓನಾಗಿ ತುಂಬ ಸಾದಾ ಸೀದಾ ಸಿಂಪಲ್ಲಾಗಿ ನಾವು ಮನೇಲಿರ್ತಕ್ಕಂಥ ನಮ್ಮ ಮನೆ ಗೋಡೆಗಳನ್ನು ಬಳಸಿ ನಾವು ಮನೆಯಲ್ಲೇ ಮಾಡ್ತಾಯಿದ್ವಿ. ಹೊರಗಡೆ ಹೋದರೂ ಕೂಡ ನ್ಯಾಚುರಲ್ ಆಗಿರ್ತಕ್ಕಂಥ ನ್ಯಾಚುರಲ್ ಆಗಿರೋ ಗಿಡ ಮರಗಳ ಜೊತೆ ನಾವು ಮಾತಾಡಿಕೊಂಡು ಮಾಡ್ತಾಯಿದ್ವಿ ಅಂದರೆ ನಮ್ಮದೇ ಆದ ವಸ್ತು ನಾವೇ ಮಾತಾಡಿಕೊಂಡು ನಾವೇ ಯಾವುದನ್ನು ಬೇರೆ ಇವಾಗ ನೋಡಿ, ಎಕ್ಸಾಂಪಲ್ ಸಿಂಪಲಾಗಿ ಕೊಡಬೇಕಂದ್ರೆ ನಾವು ಎಲ್ಲಿಗೋ ಹೋಗಬೇಕು ಅಂದರೆ ನಾವು ತುಂಬಾ ಚೆನ್ನಾಗಿ ಎಕ್ಸ್ಟ್ರಾ ಏನಾದರೂ ರೆಡಿಯಾಗಿ ಹೋಗ್ತೀವಲ್ವ, ಹಾಗೆ ನಮ್ಮ ಒಂದು ಚಾನಲ್ಲಿಗೆ ನಮ್ಮ ಒಂದು ವಿಡಿಯೋ ಏನು ಮಾಡ್ತಾ ಇರ್ತೀವಿ ಅದು ಇನ್ನೂ ತುಂಬ ಚೆನ್ನಾಗಿ ಓಡಬೇಕು ಅನ್ನೋ ಕಾರಣಕ್ಕೆ ಎಕ್ಸ್ಟ್ರಾ ಏನೇನಾದರೂ ಸಾಮಾನುಗಳನ್ನು ಬೇರೆ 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 ಕಡೆಯಿಂದ ತೊಗೊಂಡು ಅದನ್ನು ಯೂಸ್ ಮಾಡಿ ಬಿಟ್ಟಿದ್ವಿ ಅಂದರೆ ಅದಕ್ಕೆ ನಾವು ಎಸ್ ಅಂತ ಕೊಡಬೇಕಾಗುತ್ತೆ. ಸಾದಾ ಸೀದಾ ಸಿಂಪಲ್ಲಾಗಿ ನಾವಿರೋದೇ ಹೀಗೆ ಅನ್ನೋ ಥರ ತುಂಬ ಸಿಂಪಲ್ಲಾಗಿ ಏನು ವಿಡಿಯೋನ ಎಡಿಟ್ ಮಾಡಿ ಬಿಡ್ತಾ ಇದ್ದೀವಲ್ವ, ಅಲ್ಲಿ ನೋ ಅನ್ಬೇಕಾಗತ್ತೆ. ಈ ರೀತಿ ನೀವು ನೋ ಅಂತ ಮಾಡಿದಾಗ ಮೇಲೆ ಸೇವ್ ಅಂತ ಬರುತ್ತೆ. ಕಂಪಲ್ಸರಿ ನೀವು ಆ ವಿಡಿಯೋನ ಸೇವ್ ಮಾಡ್ಕೊಂಡ್ಬಿಡಬೇಕು. ಸೇವ್ ಮಾಡಿದರೆ ನಿಮಗೆ ಇಷ್ಟು ವರ್ಷಗಳ ಕಾಲ ನೀವು ಮಾಡ್ತಕ್ಕಂಥ ಆ ವಿಡಿಯೋಕ್ಕೆ ಏನು ಒಂದು ಅಡ್ವರ್ಟೈಸ್ಮೆಂಟ್ ಮಾನಿಟೈಸೇಷನ್ ಬರ್ತಿತ್ತಲ್ವ, ಅದು ಸ್ಟಾಪ್ ಆಗೋದಿಲ್ಲ. ನೀವು ಮಾಡಿಲ್ಲ ಅಂತ ಅನ್ನೋದಾದರೆ ಅದು ಖಂಡಿತವಾಗಿ ಸ್ಟಾಪ್ ಆಗುತ್ತಾ ಅಂತ ಸಾಕಷ್ಟು ವಿಡಿಯೋಗಳನ್ನ ನೋಡಿದೆ ಆಲ್ರೆಡಿ. ನಾನು ಈಗ ಒಂದು 2-3 ದಿನದಿಂದ ಅದೇ ಒಂದು ಪ್ರೊಸೀಜರಲ್ಲೇ ಇದ್ದೀನಿ. ಅದನ್ನೇ ಎಲ್ಲ ಎಷ್ಟೊಂದು ವಿಡಿಯೋಗಳು ಇದಾವಲ್ವ, ನಮ್ಮ ಕೇವಲ ಒಂದು 900 ಅಂದರೆ ಸಾಕಷ್ಟು ಯೂಟ್ಯೂಬರ್ಸ್ ಅಂತೂ ಸಾಕಷ್ಟು ಇದ್ರಲ್ಲಿ ಸಾಧನೆ ಮಾಡಿದಂಥ ಸಾಕಷ್ಟು ಯೂಟ್ಯೂಬರ್ಸ್ ಇದ್ದಾರೆ. ಅವರು ಅಂತೂ ಆಲ್ಮೋಸ್ಟ್ 3000 4000ಗಳು ಇರ್ಬೋದು. ಅದನ್ನು ಕೂಡ ಅವರೆಲ್ಲ ಮಾಡಲೇಬೇಕಾಗುತ್ತೆ. ಹಾಗಾಗಿ ಪ್ರತಿಯೊಂದು ವಿಡಿಯೋನ ನೀವು ನೋಡಿಕೊಂಡು ನೀವು ಅದರಲ್ಲಿ ಏನೂ ಬಳಸೇ ಇಲ್ಲ, ನಿಮ್ಮದೇ ಆದ ಒಂದು ಶೈಲಿಯಲ್ಲಿ ನೀವು ವಿಡಿಯೋನ ಮಾಡ್ತಾ ಇದ್ದೀರಿ ಅಂದರೆ ನೋ ಅಂತ ಮಾಡಿಕೊಂಡು ಸೇವ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇದು ಕಂಪಲ್ಸರಿ ಮಾಡಬೇಕು ಅಂತ ಒಂದು ಹೊಸ ಅಪ್ಡೇಟ್ ಬಂದಿದೆ ಯೂಟ್ಯೂಬರ್ಸಿಗೆ. ಖಂಡಿತವಾಗೂ ಈ ಒಂದು ವಿಡಿಯೋ ತಮಗೆಲ್ಲ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ. ಅದೇ ರೀತಿ ನಿಮಗೆ ಇದ್ರ ಬಗ್ಗೆ ಕೂಡ ಇನ್ನೂ ಹೆಚ್ಚಿಗೆ ಮಾಹಿತಿ ಏನಾದರೂ ಗೊತ್ತಿದ್ದರೆ ನನ್ನ ಒಂದು ಕಮೆಂಟ್ಸ್ ಬಾಕ್ಸಲ್ಲಿ ಕೂಡ ತಾವು ಕೂಡ ಒಂದು ಕಮೆಂಟ್ಸನ್ನು ಬರೀರಿ, ನನಗೂ ಕೂಡ ಅಷ್ಟೇ ಉಪಯುಕ್ತ ಆಗುತ್ತೆ. ಓಕೆ, ಪ್ರತಿಯೊಬ್ಬ ಯೂಟ್ಯೂಬರ್ಸ್ಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ತಾ ಇವತ್ತಿನ ಈ ಸಣ್ಣ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ತಮ್ಮ ಪ್ರೀತಿಯ ಗೆಳತಿ ರಾಜೇಶ್ವರಿ. ನಮಸ್ಕಾರ.